ಪತ್ರಕರ್ತರ ಬಗ್ಗೆನೂ ಬಿಡಂಗಿಲ್ಲ, ಯಾರ ಬಗ್ಗೆನೂ ಬಿಡಂಗಿಲ್ಲ. ಅನ್ಯಾಯ ಮಾಡಿದವ ಯಾವನೂ ಇರಲಿ ಅವನ ಬಗ್ಗೆ ಬರಿಲಾರ್ದೆ ಬಿಡಂಗಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಮನೆ ಮಾತಾಗ್ಯದ. ಅದು ನಮಗೆ ಖುಷಿ. ಅದು ಅವ ರೊಕ್ಕ ಕೊಡ್ಲಿ ಬಿಡ್ಲಿ ಏನಾರು ಮಾಡಲಿ, ಆ ಕೊಟ್ಟರು ಬಿಡಂಗಿಲ್ಲ, ಕೊಡ್ಲಿದ್ರು ಬಿಡಂಗಿಲ್ಲ. ಅವನು ಭ್ರಷ್ಟಾಚಾರ ನಮ್ಮಪ್ಪ ಮಾಡ್ಯಾನಂದ್ರೂ ಬರಿತೀವಿ, ನನ್ನ ಮಗ ಮಾಡ್ಯಾನಂದ್ರೂ ಬಿಡಂಗಿಲ್ಲ. ಅವನದು ಭ್ರಷ್ಟಾಚಾರ ಬರೆಯವರೇ ನಾನು. ಅದು ದಮ್ಮು ಬಿಮ್ಮು ತಾಕತ್ತು ಇದ್ದೆ. ಅದು 6 ತಿಂಗಳದಾಗ ಮನೆ ಕಟ್ತೀನಿ ನಾನು. ದೊಡ್ಡ ಬಂಗಲೆ ಕಟ್ಬೇಕಂದ್ರೆ 1 ಕೋಟಿ ರೂಪಾಯಿ ಒಂದು ಬಂಗಲೆ 6 ತಿಂಗಳದಾಗ ಕಟ್ತೀನಿ ನಾನು ಮನಸ್ಸು ಮಾಡಿದ್ರೆ. ಬಹುಶಃ ಇನ್ನೊಬ್ಬ ಸಂಪಾದಕರು ಹೇಳ್ತಾನೆ ಬಿಡ್ತಾರೆ, ನನಗಂತೂ ಗೊತ್ತಿಲ್ಲ, ಬಹುಶಃ ಹೇಳ್ತಿರ್ಬೇಕು ಅನಿಸ್ತದೆ. ಬಹುಶಃ ನಾನಂತೂ ಹೇಳ್ತೀನಿ ಭಾಳ ಸ್ವಚ್ಛೆಯಿಂದ, ನನ್ನಂಥ ಸಂಪಾದಕ ಈ ಕರ್ನಾಟಕದೊಳಗೆ ಇನ್ನೊಬ್ಬ ಇಲ್ಲ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಹೆಮ್ಮೆಯಿಂದ ಹೆಮ್ಮೆಯಿಂದ ಭಾಳ ಹೆಮ್ಮೆಯಿಂದ. ಕರ್ನಾಟಕದೊಳಗೆ ನೊಂದವರ, ನಿರ್ಗತಿಕರ, ಅನ್ಯಾಯಕ್ಕೊಳಗಾದವರ ಧ್ವನಿಯಾಗಿ ನಮ್ಮ ಪತ್ರಿಕೆ ಸದಾ ಬೆನ್ನೆಲುಬಾಗಿರ್ತಕ್ಕಂಥ ಮಾತು ಹೇಳುತ್ತಾ, ಯಾರು ಭ್ರಷ್ಟಾಚಾರ ಮಾಡ್ತಾರ, ಎಂಥದೇ ದೊಡ್ಡ ವ್ಯಕ್ತಿಗಳಿರಲಿ, ಎಂಥದೇ ಅಧಿಕಾರಿ ಇರಲಿ, ಅವರು AC ಇರಲಿ, ತಹಸೀಲ್ದಾರ್ ಇರಲಿ, DC ಇರಲಿ, ಅವು ಹೇಸಿನರ್ ಇರಲಿ, ಅವು ಭ್ರಷ್ಟಾಚಾರ ಮಾಡ್ಯಾನಂದ್ರೆ ಅವನ ತಳ ಹಿಡ್ಕೊಂಡು ತಲೆ ಬಿಡೋ ಮಟ್ಟ ಬರೆಯುವಂಥ ಪತ್ರಿಕೆ ನಮ್ಮದು. ಸಮಾಜ ಕಲ್ಯಾಣ ಚಿಂತನೆ. ನನಗೆ ಒಳ್ಳೆಯ ಆಶೀರ್ವಾದ, ಒಳ್ಳೆಯ ಅಮೃತ ಭೋಜನ, ಪ್ರಸಾದ, ಆನಂದದ ನಿದ್ದೆ, ಮುಂಜಾನೆ ಅದು ಹೇಳೋದೈತಿ, ಮತ್ತೆ ಸ್ನಾನ ಪೂಜೆ ಮಾಡೋದು, ಅಪ್ಪವ್ರ ಆಶೀರ್ವಾದ ಕೊಡ್ತಾರೆ, ಪ್ರಸಾದ ತಗೊಳ್ಳೋದು, ಮತ್ತೆ ಹೊಂಟಿ ಕಲ್ಯಾಣ ಕೆಲಸ. ಅದ ಹೋಗಿ ಲಾಡ್ಜ್ ನಮ್ಕೋರಿ, ವಿಚಾರ ಬೇರೆ ಬರ್ತಾವ. ನಿಮ್ಮ ಕಣ್ಣು ಒತ್ತಟ್ಟ, ತಲೆ ಒತ್ತಟ್ಟ, ಮನಿ ಒತ್ತಟ್ಟ, ಮನಸ್ಸು ಒತ್ತಟ್ಟ. ಲಾಡ್ಜ್ ಅಂದ್ರೆ ಅದಕ್ಕೆ ಅದು ಲಾಡ್ಜ್ ಅಂತ ಹೇಳ್ತಾರೆ. ಅದಕ್ಕೆ ಮನುಷ್ಯನ ಮನಸ್ಸುಗಳು ನಾಲ್ಕು ಆಗಕ್ಕೆ ಕಾರಣ ಲಾಡ್ಜ್. ಮನುಷ್ಯನ ಒಂದು ಸ್ಥಿರವಾಗಿರ್ಬೇಕಂದ್ರೆ ಮಠಕ್ಕೆ ಹೋಗ್ರಿ, ಸ್ವಾಮಿಗಳ ಆಶೀರ್ವಾದ ತೋರಿ, ಅವ್ರ ಪ್ರಸಾದ ಸ್ವೀಕಾರ ಮಾಡಿ, ಸ್ವಾಮಿಗಳ ಪಾದಕ್ಕೆ ಮುಟ್ಟಿ ಹಣೆ ಮುಟ್ಟಿ ನಮಸ್ಕಾರ ಮಾಡಿ, ಶರೀರದೊಳಗೆ ಚೈತನ್ಯ ಶಕ್ತಿ ಬರ್ತದೆ. ನಿಜವಾದ ಇದು ನಾನು ಕಂಡಂಥ ಸತ್ಯ. ನನಗೆ 55 ವಯಸ್ಸು ನಡೀತಾ ಇದೆ. ನನಗೆ ಇನ್ನೂ ಭಾಳ ಮಂದಿ ಕೇಳ್ತಾರೆ, ಗೌಡ್ರಿ ಲಗ್ನ ಆಗೈತಿಲ್ಲ ಅಂತೇಳಿ. 4 ಮಕ್ಕಳಿಲ್ಲ. ನನ್ನ ಮಗ ಅದ ನೋಡ್ರಿ, ಡ್ರೈವರ್ ನೋಡಿಲ್ಲ, ಗಾಡಿ ಬಿಡ್ತಾನ, ನನ್ನ ಮಗನಿಗೆ ತೋರಿಸ್ತೀನಿ. ಆಶ್ಚರ್ಯ ಆಗ್ತಾರೆ. ಶರೀರ ಮುಪ್ಪಾಗೋದಿಲ್ಲ. ಯಾಕೆ ಮುಪ್ಪಾಗೋದಿಲ್ಲ? ಅಥವಾ ಶರೀರ ಮುಪ್ಪಾಗ್ತದೆ, ಯಾಕೆ ಮುಪ್ಪಾಗ್ತದೆ? ಮಾಡಬಾರ್ದು ಕೆಟ್ಟ ಕೆಲಸ ಮಾಡ್ತೀರಿ, ಶರೀರಕ್ಕೆ ಚಟಗಳು ಅಂಟ್ಕೊಂಡು ಕೂತಾವ, ಗುಟ್ಕಾ ತಿತ್ತೀರಿ, ಸರಾಯಿ ಕುಡಿತೀರಿ, ಕೆಟ್ಟ ಕೆಲಸ ಮಾಡ್ತೀರಿ, ಅಕ್ಕ ತಂಗಿಯರು ತಾಯಿ ತಂದೆ ಸ್ಥಾನದಾಗ ನೋಡಂಗಿಲ್ಲ, ಭೋಗದ ವಸ್ತುವಾಗಿ ನೀವು ಕಂಡಲ್ಲಿ ನೋಡ್ತೀರಿ, ನಿಮಗೆ ಶರೀರ ಮುಪ್ಪಾಗ್ಲಾರ್ದು ಬೆಟ್ಟ ತೆಗೆದು. 20 ವರ್ಷದ ಮಕ್ಕಳು 60 ವರ್ಷದ ಮುದುಕ ಕಣ್ಣ ಕಾಣ್ತಾರೆ. ಚಟಗಳು. ದಯವಿಟ್ಟು ಎಲ್ಲ ನಮ್ಮ ಮಕ್ಕಳು ಕೂತಿರಿ, ಎಲ್ಲ ಸಹೋದರರು, ಯಾರೂ ಚಟಗಳು ಮಾಡಬೇಡ್ರಿ, ಗುಟ್ಕಾ ತಿನ್ಬೇಡ್ರಿ, ಸರಾಯಿ ಕುಡಿಬೇಡ್ರಿ, ಓಸಿ ಆಡಬೇಡ್ರಿ, ಇಸ್ಪಟ್ ಮಾಡಬೇಡ್ರಿ. ಮತ್ತೆ ನೋಡ್ರಿ, ಎಲ್ಲಕ್ಕಿಂತ ಕೆಟ್ಟ ಚಟ ಇರೋದೇ ಸರಾಯಿ. ಅದು ಅಂತೂ ಜೀವನದಾಗ ಮಾಡೇಬೇಡ್ರಿ.
ನನ್ನ ವಿನಂತಿ ಅದ ಇದು. ಯಾವತ್ತೂ ಕೂಡ ಕೆಟ್ಟ ಚಟಕ್ಕೆ ಯಾರೂ ಕೈ ಹಾಕುವಂಥ ಕೆಲಸ ಮಾಡಬಾರ್ದು. ಮನೆಯಲ್ಲಿ ನಿಮ್ಮ ಅಣ್ಣತಮ್ಮರಿರಲಿ, ತಾಯಿಯಂದಿರಿರಲಿ, ಅಕ್ಕ ತಂಗಿಯರಿರಲಿ, ಎಲ್ಲರನ್ನು ಪ್ರೀತಿಸುವಂಥ ಕೆಲಸ ಮಾಡಿ. ಆಜುಬಾಜು ಜನರನ್ನು ಪ್ರೀತಿಸುವಂಥ ಕೆಲಸ ಮಾಡಿ. ಸಮಾಜವನ್ನು ಪ್ರೀತಿಸುವಂಥ ಕೆಲಸ ಮಾಡಿ. ಯಾವುದೇ ಜಾತಿ, ಮತ, ಕುಲ ಭೇದ ಎಣಿಸಬೇಡ. ಯಾರೂ ಹುಟ್ಟಿ ಬರ್ಬೇಕಾದ್ರೆ ಹಡಿಮ್ಯಾಗ ಜಾತಿ ಅಂತೇಳಿ ಯಾರೂ ಬರ್ಕೊಂಡು ಹುಟ್ಟಿ ಬಂದಿಲ್ಲ. ಅವರವರ ಕಸುಬಿಗೆ ತಕ್ಕಂತೆ ಜಾತಿ ಸಮಾಜಗಳನ್ನು ಹುಟ್ಟಾಕಿದ್ದಾರೆ. ಇಲ್ಲಿ ಯಾರು ಮೇಲು ಕೀಳು, ದೊಡ್ಡವರು ಸಣ್ಣವರು ಯಾರೂ ಇಲ್ಲ. ನಮಗೆ ದೊಡ್ಡವರಾದರೂ ಯಾರಾದರೂ ಇದ್ದರೆ ಈ ಧರ್ಮದ ಪಾಲನೆ ಮಾಡಲಿಕ್ಕೆ, ಸಮಾಜವನ್ನು ಪಾಲನೆ ಮಾಡಲಿಕ್ಕೆ, ನಮ್ಮನ್ನು ಆಶೀರ್ವಾದ ಮಾಡಲಿಕ್ಕೆ ಇದ್ದರೆ ದೊಡ್ಡ ಸ್ಥಾನದಲ್ಲಿ ಯಾರಾದರೂ ಅಂದರೆ ನಮ್ಮ ಸಂತ ಶರಣರು ಮಾತ್ರ ಜಗತ್ತಿನಲ್ಲಿ ದೊಡ್ಡವರು. ಅವ್ರಿಗಿಂತ ದೊಡ್ಡವರು ಈ ರಾಜಕಾರಣಿಗಳು ಇನ್ನೊಬ್ಬರು ಮತ್ತೊಬ್ಬರು ಯಾರೂ ಅಲ್ಲ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಯಾರ ಅಂದ್ರೆ ಅವರು ಸಾಮಾನ್ಯ ವ್ಯಕ್ತಿನೇ. ಹೋರಾಟದ ಮುಖಾಂತರ, ಅನೇಕ ಸಾಮಾಜಿಕ ಕಾರ್ಯಗಳ ಮುಖಾಂತರ ಅವರು ಎತ್ತರಕ್ಕೆ ಬೆಳ್ಕೋತ ಬೆಳ್ಕೋತ ಬಂದು ಆ ಸ್ಥಾನದಾಗ ಕೂತಿದ್ದಾರೆ. ನಾಳೆ ಇಲ್ಲಿ ಆದ್ರೆ ಯಾರಾದ್ರೂ ಒಬ್ರು ನಾಳೆ ಆ ಸ್ಥಾನದಾಗ ಕೂಡ್ಬೋದು. ಇಲ್ಲಿ ಮುಂದೆ ಕೂತಿದಾರಲ್ಲ, ಯಾರಾದ್ರೂ ಒಬ್ರು ಕೂಡ್ಬೋದು, ಕೂಡಂಗಿಲ್ಲತ್ತಲ್ಲ. ಅದೃಷ್ಟ ಒಳ್ಳೆತನಕ ಬಹಳ ಜಲ್ದಿ ಒಲದು ಬರ್ತೈತಿ. ಅದೃಷ್ಟ ಒಳ್ಳೆತನಕ್ಕೆ ಬರ್ತೈತಿ. ಸಿದ್ದರಾಮಯ್ಯ ಅವರು ಸಾಮಾಜಿಕ ಕಾರ್ಯದಲ್ಲಿ ಸಾಕಷ್ಟು ಮುಂಚೂಣಿಯಲ್ಲಿದ್ದಂತಕ್ಕಂಥ ಸಮಾಜವಾದಿ ನಿಟ್ಟಿನಾಗ ಬಂದಂಥವ್ರು. ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಅವರು ರಾಜಕೀಯ ಮೌಲ್ಯಗಳ ನಿಯಮದಡಿಯಲ್ಲಿ ರಾಜಕೀಯ ಮಾಡ್ತಕ್ಕಂಥ ವ್ಯಕ್ತಿಗಳು. ಮೌಲ್ಯವರ್ಧಿತ ರಾಜಕಾರಣ ಯಾರು ಮಾಡ್ತಾರ ಅದು ಬಹಳ ಮನುಷ್ಯನ ಎತ್ತರಕ್ಕೆ ಹೋಯ್ತೈತಿ. ನೈತಿಕ ಮೌಲ್ಯಗಳ ಅಧಪತನವೇ ರಾಜಕೀಯ ಅಂತ ಹೇಳ್ತಾರೆ ಬಹಳ ಮಂದಿ. ಅದು ತಿಳ್ಕೊಂಡವ ಆ ಮಟ್ಟಕ್ಕೆ ಬರ್ತಾನ, ತಿಳ್ಕೊಳ್ಳಾರ್ದವ ಮಧ್ಯದಾಗ ಹೋಗ್ಬಿಡ್ತಾನ. ಇವತ್ತಿನ ರಾಜಕೀಯ ಬೇರೆ ಅದ. ನೈತಿಕ ಮೌಲ್ಯಗಳನ್ನು ಯಾರು ಬಿಟ್ಟು ಬದುಕಾಕತ್ತಾರ, ಯಾರು ಬಿಟ್ಟು ಅಡ್ಡ ದಾರಿ ಹಿಡ್ದಾರ, ಅವರೇ ರಾಜಕಾರಣಿಗಳಾಗ್ತಾರೆ ಇವತ್ತು. ಈ ನೈತಿಕ ಮೌಲ್ಯ ಇದ್ದವ್ರು ಯಾರು ರಾಜಕಾರಣಿಗಳು ಹೋದಿಲ್ಲ, ಅಂಥವ್ರಿಗೆ ಊಟ ಹಾಕುದಿಲ್ಲ ಯಾರು. ಏ ಭಾಳ ನೈತಿಕ ಮೌಲ್ಯ ಮಾತಾಡ್ತಾನವ, ಮಾನವೀಯತೆ ಮಾತಾಡ್ತಾನವ, ಸ್ವಾಮಿ ಸಂತ ಶರಣ ಅಂತಾನವ, ಎಲ್ಲ ಸಮಾಜ ಪ್ರೀತಿ ಧರ್ಮ ಅಂತಾನವ, ಏ ಓಡಾಕ್ ಬಿಡ್ರ ಅಂತಾರೆ. ಯಾಕಂದ್ರೆ ನಾವು ಯಾರಿಗೆ ರೊಕ್ಕ ಕೊಡಂಗಿಲ್ಲವ, ಸರಾಯಿ ಕೊಡಂಗಿಲ್ಲವ. ಯಾರು ಒಂದು ಕ್ವಾರ್ಟರ್ ಸರಾಯಿ ಕೊಡ್ತಾರ, ಯಾರು 500 ರೂಪಾಯಿ ಕೊಡಲ್ಲ 1000 ರೂಪಾಯಿ ರೊಕ್ಕ ಕೊಡ್ತಾರ, ಅವ್ನಿಗೆ ಹೋಗಿ ಊಟ ಹಾಕ್ತಾರೆ. ಈ ನಮ್ಮ ಜನ ನಾವೆಲ್ಲ ಫಸ್ಟ್ ಒಂದು ಮಾತು, ಇವತ್ತು ಆರ್ಚ್ ಬಂದು ನಮ್ಮನ್ನು ಆಳುವಂಥ ರಾಜಕಾರಣಿಗಳಿಗೆ ನಾವು ನಾಲಾಯಕರದಕ್ಕಿಂತ ನಾವೇನು ಓಟ್ ಹಾಕ್ತೀವಲ್ಲ, ನಮ್ಮನ್ನು ನಾವು ನಾಲಾಯಕರು ಅಂತ ತಿಳ್ಕೊಬೇಕು ಫಸ್ಟ್. ಭಾಳ ನೋವಿನಿಂದ ನಾವೇ ನಾಲಾಯಕರು ಮೊದಲು ಫಸ್ಟ್. ಯಾಕ ಸಾಮಾನ್ಯ ವ್ಯಕ್ತಿ ನಮ್ಮ ಬಸವ ಭಜಂತ್ರಿ ಅದನ ಸಾಮಾನ್ಯ ವ್ಯಕ್ತಿ, ಅವ ನಿಂತಾರ ಎಲೆಕ್ಷನ್ಗೆ ಅಂದ್ರೆ ಅವ್ನು ಓಟ್ ಹಾಕ್ರಿ, ಯಾರು ಬಿಡತಾರೆ ನಿಮ್ಗೆ? ನಿಮ್ಗೇನ್ರಿ ಬ್ಯಾಡ ಅಂತ ಹೇಳ್ಯಾರ ಓಟ್ ಹಾಕಕ್ಕೆ? ಅದು ಬಿಡ್ತೀರಿ, ಆ ಗೋಡಿಯವ್ರಿಗೆ ಓಟ್ ಹಾಕ್ತೀರಿ. ಗೋಡಿಯವರು 1500 ರೂಪಾಯಿ ರೊಕ್ಕ ಕೊಟ್ರಲ್ಲ, ಅದಕ್ಕೆ ಓಟ್ ಹಾಕ್ತೀರಿ. ಅದು ಗೋಡಿಯವ್ರ ಆಟಕ್ಕೆ ವಾಡಿ ಕಟ್ಟಿಬಿಟ್ರೆ ಅಲ್ಲಿ ದಾಟ್ಬೇಡ್ರಿ, ನೀವು ಹೆಂಗೆ ದಾಟ್ತೀರಿ ಅಂತೇಳಿ. ಭಜಂತ್ರಿಗೆ ಓಟ್ ಹಾಕ್ರಿ ನೋಡೋಣ, ಯಾಕೆ ಬಾಂಜೆ ಭಜಂತ್ರಿ ನೋಡೋಣ, ಪುಗ್ಸೆಟ್ ಓಟ್ ಹಾಕ್ರಿ, ಭಜಂತ್ರಿ ಬಾಜೆ ಬಾಜೆ ತೋರಿಸ್ತಾರೆ ಅವ್ರು, ಹೆಂಗೆ ಆವಾಜ್ ಬರ್ತದೆ ತೋರಿಸ್ತಾರೆ, ಸಮಾಜ ಕಲ್ಯಾಣ ಹೆಂಗೆ ಆಗೋದು ತೋರಿಸ್ತಾರೆ. ಇದು ಒಟ್ಟಾರೆ ಹೇಳೋದಂದ್ರೆ ತಿಳ್ಕೊಂಡು ಮನುಷ್ಯ ಒಳ್ಳೆಯ ಹೆಜ್ಜೆಗಳು ಇಡ್ಬೇಕಂತಕ್ಕಂಥ ವಿಚಾರ. ಬಹುಶಃ ಇನ್ನೊಬ್ಬ ಸಂಪಾದಕರು ಹೇಳ್ತಾನೆ ಬಿಡ್ತಾನೆ, ನನಗಂತೂ ಗೊತ್ತಿಲ್ಲ, ಬಹುಶಃ ಹೇಳ್ತಿರ್ಬೇಕು ಅನಿಸ್ತದೆ. ಬಹುಶಃ ನಾನಂತೂ ಹೇಳ್ತೀನಿ ಭಾಳ ಸ್ವಚ್ಛೆಯಿಂದ, ನನ್ನಂಥ ಸಂಪಾದಕ ಈ ಕರ್ನಾಟಕದೊಳಗೆ ಇನ್ನೊಬ್ಬ ಇಲ್ಲ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ, ಹೆಮ್ಮೆಯಿಂದ ಹೆಮ್ಮೆಯಿಂದ ಭಾಳ ಹೆಮ್ಮೆಯಿಂದ. ಚಾಲೆಂಜ್. ಆ ನಿಮ್ಮ ಆಫೀಸ್ನಾಗ ಕೂತ್ರೆ ಮಠಕ್ಕೆ ಬಂದಂಗೆ ಆಕೈತಿ, ಎತ್ತ ಹೋಗಕ್ಕಾಗೋದಿಲ್ಲ ಅಂತಾರೆ. ಅಲ್ಲ, ಅದೇ ಟೈಪ್ ಮಾಡೀವಿ ನಾವು. ಯಾರು ಬಂದರೂ ಕೂಡ ಎದ್ದು ಹೋಗಕ್ಕೆ ಮನಸ್ಸು ಆಗ್ಬಾರ್ದು. ಅರ್ಧ ತಾಸು ಕೂತು ತಾಸು ಕೂತ್ರೆ ಎದ್ದು ಹೋಗಕ್ಕೆ ಮನಸ್ಸಾಗಲ್ಲ ಅಂತ ಆಫೀಸ್ ಮಾಡಿಟ್ಟಿವಿ ನಾವು. ಯಾಕೆ ಮನ ಪರಿವರ್ತನೆ ಆಗಬೇಕು, ಶಾಂತಿ ಸಿಗಬೇಕು, ನೆಮ್ಮದಿ ಸಿಗಬೇಕು. ಅದಕ್ಕೆ ನೀವು ಯಾವ ರೀತಿ ನೀವು ಕುಂತಲ್ಲೇ ಬರಾಕತ್ತದಲ್ಲ, ಅದು ನಿನ್ನ ಮುಂದೆ ಒಲ್ಲೆ ಅನ್ನಕ್ಕೆ ಹೋಗ್ಬೇಡ್ರಿ, ಇಲ್ಲಿ ಇಟ್ಟು ಹೋಗ್ರಿ, ಇದನ್ನು ಕಾಣಿಕೆ ರೂಪ ಕೊಡ್ರಿ, ದಾನ ರೂಪದಲ್ಲಿ ಕೊಡ್ರಿ ಅಂತೇಳಿ ಸ್ವೀಕಾರ ಮಾಡ್ರಿ. ಅದು ಸಮಾಜಕ್ಕಾಗಿ, ಸಮಾಜದ ಕಟ್ಟ ಕಡೆಯ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಸಲುವಾಗಿ ಅದನ್ನು ಸದುಪಯೋಗ ಪಡಿಸ್ಕೊಡ್ರಿ, ಉಪಯೋಗ ಮಾಡ್ರಿ ಅಂತಂದಾಗ ಅದಕ್ಕೆ ನಾನು ಸ್ವಾಮೀಜಿಗಳಿಗೆ ಮಾತು ಕೊಟ್ಟೆ. ಆಯ್ತ್ರಪ್ಪಾಜಿ, ಇನ್ನು ಮುಂದೆ ಆ ಕೆಲಸ ನೀವು ಹೇಳಿದ ಪ್ರಕಾರ ನಾನು ಮಾಡ್ತೀನಿ ಅಂತೇಳಿ. ಅದು ಏನು ಮಾಡ್ಬೇಕಂತ ವಿಚಾರ ಮಾಡಿ ಅಂದ್ರೆ ಅಂಥ ರೊಕ್ಕ ಬಂದಾಗ ನಮ್ಮ ಪತ್ರಕರ್ತರು ಕಷ್ಟ ಕಾಲದಲ್ಲಿದ್ದಾಗ ಯಾರ ಮನೆಗೆ ಸಾವಾಗೋದಿಲ್ಲ, ಯಾರ ಮನೆಗೆ ಪುಣ್ಯದ ಕೆಲಸ ಆಗೋದಿಲ್ಲ, ಒಳ್ಳೇದು ಕೆಟ್ಟದ್ದು ಇರೋದೇ ಜೀವನ ಮನುಷ್ಯನ ಮನೆ ಮನೆ ಕುಟುಂಬದ ಮ್ಯಾಗ. ಸತ್ತಾಗ ಮನೆಯಲ್ಲಿ 10,000 ಪತ್ರಿಕೆಯಿಂದ ಸಹಾಯಾರ್ಥ ರೂಪದಲ್ಲಿ ಕೊಡೋದು. ಒಂದು ಮಗನ ಲಗ್ನ, ಮಕ್ಕಳ ಲಗ್ನ ಅಥವಾ ಹೆಣ್ಮಕ್ಳ ಲಗ್ನ ಏನೋ ಮಾಡ್ತಿದ್ರೆ ಪತ್ರಿಕೆ ವತಿಯಿಂದ 25,000 ರೂಪಾಯಿ ದೇಣಿಗೆಯನ್ನು ಆ ಕುಟುಂಬಕ್ಕೆ ಕೊಡೋದು. ಆ ಹಣವನ್ನು ಪತ್ರಕರ್ತರ ಕಲ್ಯಾಣಕ್ಕಾಗಿ ವಿನಿಯೋಗ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ. ಅನೇಕ ದೊಡ್ಡ ದೊಡ್ಡ ಮಠಾಧೀಶರು ಮತ್ತು ದಾನಿಗಳು ಕೂಡ್ಕೊಂಡು 2 ಕೋಟಿ ರೂಪಾಯಿ ಹಣ ಶೇಖರಣೆ ಮಾಡಿ ವಿಶ್ವದರ್ಶನ ಕಲ್ಯಾಣ ಸೇವಾ ಸಮಿತಿ ಮಾಡಿ ಆ ಬ್ಯಾಂಕನ್ನು ನಿರ್ಮಾಣ ಮಾಡಲಿಕ್ಕೆ ತಯಾರಾಗ್ಯಾರ ಅಂತಕ್ಕಂಥ ಮಾತನ್ನು ಇಲ್ಲ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. 2 ಕೋಟಿ ಹಣ ವಿಶ್ವದರ್ಶನ ಕಲ್ಯಾಣ ಸೇವಾ ಸಮಿತಿ ಮಾಡಿ ಆ society type bank, private bank ಅದನ್ನು ಮಾಡಿ ಕೆಲವೇ ದಿನಗಳಲ್ಲಿ ಕೂಡ, ಕೆಲವೇ ತಿಂಗಳಲ್ಲಿ ಬ್ಯಾಂಕ್ ಉದ್ಘಾಟನೆ ಮಾಡಿ 2 ಕೋಟಿ ಹಣ ನನ್ನ ಕೈಯಾಗ ಕೊಡಬೇಡ್ರಿ, ಆ ಬ್ಯಾಂಕ್ ಉದ್ಘಾಟನೆ ಮಾಡಿ ನೀವೇ ಅಲ್ಲಿ ಠೇವಣಿ ಮಾಡಿ ಕೇಸಿದ್ರೆ ಅದನ್ನು ಬ್ಯಾಂಕ್ ಉದ್ಘಾಟನೆ ಮಾಡ್ರಿ ಅಂತ ಅವ್ರಿಗೆ ಹೇಳಿಬಿಟ್ಟೆ. ಇದು ಹಣ ಈ ರೀತಿ ಬರ್ತಕ್ಕಂಥದ್ದು ಹಣ ನಾನು ತಗೋಬೋದಾಗಿತ್ತು, ತಗೊಂಡು ಪಟ್ ಅಂತೇಳಿ ಜಗ ತೊಗೊಂಡು ಮನೆ ಕಟ್ಬೋದಾಗಿತ್ತು.
ಅದು ಏನೂ ತಡ ಹತ್ತಂಗಿಲ್ಲ ನನಗೆ. 6 ತಿಂಗಳದಾಗ ಮನೆ ಕಟ್ತೀನಿ ನಾನು, ದೊಡ್ಡ ಬಂಗಲೆ ಕಟ್ಬೇಕಂದ್ರೆ 1 ಕೋಟಿ ರೂಪಾಯಿ ಒಂದು ಬಂಗಲೆ 6 ತಿಂಗಳದಾಗ ಕಟ್ತೀನಿ ನಾನು ಮನಸ್ಸು ಮಾಡಿದ್ರೆ. ಶರಣರ ಸಾಕ್ಷಿ ಹೇಳ್ತೀನಿ. ಅದು ಅಲ್ಲ, ಅದು ನಿಜವಾದ ಬಂಗಲೆ ಆಗಿರಬೇಕು, ನಿಜವಾದ ದೇವರ ಮನೆ ಆಗಿರಬೇಕು. ಸಮಾಜದ ಯಾವುದೇ ಸಮಾಜದ ವ್ಯಕ್ತಿಗೆ ಅನ್ಯಾಯ ಆಗಿತ್ತಂದ್ರೆ ನ್ಯಾಯ ಕೊಡುವಂಥ ದೇವತಾ ಮನೆ ಆಗಿರಬೇಕು. ಅಂಥ ಮನೆ ನಿರ್ಮಾಣ ಆಗಬೇಕಾದ್ರೆ ಸಂತ ಶರಣರ ಆಶೀರ್ವಾದ ಇದ್ರೆ ಮಾತ್ರ ಅದು ಆಗ್ತದ, ಇಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ಶರಣರ ಆಶೀರ್ವಾದದಿಂದ ಕೆಲವೇ ದಿನಗಳಲ್ಲಿ ಕೂಡ ಅದು ಆಗ್ತದೆ ಅಂತಕ್ಕಂಥ ಭರವಸೆ ಇದೆ. ಒಟ್ಟಾರೆ ನಮ್ಮ ಕರ್ನಾಟಕದೊಳಗೆ ನೊಂದವರ, ನಿರ್ಗತಿಕರ, ಅನ್ಯಾಯಕ್ಕೊಳಗಾದವರ ಧ್ವನಿಯಾಗಿ ನಮ್ಮ ಪತ್ರಿಕೆ ಸದಾ ಬೆನ್ನೆಲುಬಾಗಿರ್ತಕ್ಕಂಥ ಮಾತು ಹೇಳುತ್ತಾ, ಯಾರು ಭ್ರಷ್ಟಾಚಾರ ಮಾಡ್ತಾರ, ಎಂಥದೇ ದೊಡ್ಡ ವ್ಯಕ್ತಿಗಳಿರಲಿ, ಎಂಥದೇ ಅಧಿಕಾರಿ ಇರಲಿ, ಅವರು AC ಇರಲಿ, ತಹಸೀಲ್ದಾರ್ ಇರಲಿ, DC ಇರಲಿ, ಅವು ಹೇಸಿನರ್ ಇರಲಿ, ಅವು ಭ್ರಷ್ಟಾಚಾರ ಮಾಡ್ಯಾನಂದ್ರೆ ಅವನ ತಳ ಹಿಡ್ಕೊಂಡು ತಲೆ ಬಿಡೋ ಮಟ್ಟ ಬರೆಯುವಂಥ ಪತ್ರಿಕೆ ನಮ್ಮದು. ಇದಕ್ಕೆ ಯಾವತ್ತೂ ಹಿಂಜರಿಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಕೆಲವೇ ದಿನಗಳಲ್ಲಿ ಕೇವಲ 2 ವರ್ಷ 6 ತಿಂಗಳ ಪತ್ರಿಕೆ ನಮ್ಮದು, ದಿನಪತ್ರಿಕೆ ಕೇವಲ. ನೆನಪಿರಲಿ ಎಲ್ಲರಿಗೆ, 10 ವರ್ಷ, 5 ವರ್ಷ, 20 ವರ್ಷ ತಿಳ್ಕೊಬೇಡ್ರಿ. 2 ವರ್ಷ 6 ತಿಂಗಳದ ಪತ್ರಿಕೆ ನಮ್ಮದು ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆ ಆಗ್ತದೆ ಅಂದ್ರೆ ಇದಕ್ಕಿಂತ ದೊಡ್ಡ ಇತಿಹಾಸ ಏನ್ ಬೇಕ್ರಿ ಮನುಷ್ಯನಿಗೆ? ಏನ್ ಬೇಕ್ರಿ? ಅದು ದಮ್ಮು ಬಿಮ್ಮು ತಾಕತ್ತು ಇದ್ದೆ ಅದು ಮಾಡ್ಬೇಕು ಮನುಷ್ಯ. ಸುಮ್ಮನೆ ಏನ್ರಿ ಹುಚ್ಚುತ್ತನ ಮಾತಾಡೋದು, ನಾನು ಪತ್ರಕ ಅಂತ ಹೇಳೋದು, ಅಲ್ಲಿ ಏ ಬಂದ್ ನೋಡವ ನಾವು ಭಿಕ್ಷುಕರು ಬಂದ ಬಂದ್ರೆ ಕೊಡು ಕಳಿಸೋ ಒಂದು 50 ರೂಪಾಯಿ ಅನ್ನೋದು. ಅಧಿಕಾರಿಗಳು ಇಲ್ಲ, ಭಾಳ ನೋವದು ನನಗೆ. ನಾಯಕವ್ರೆ, 4-5 ಮಂದಿ ಅಧಿಕಾರಿ ಇದೇ ಬಾಗಲಕೋಟೆ ಜಿಲ್ಲೆಯಿಂದ ಅತಿ ಹೆಚ್ಚು ಫೋನ್ ಬಂದಿದೆ ಬಾಗಲಕೋಟೆ ಜಿಲ್ಲೆಯಿಂದ ನನಗೆ, ಅತಿ ಹೆಚ್ಚು ಬಾಗಲಕೋಟೆ ಜಿಲ್ಲೆಯಿಂದ. ಸರ್ ಏನು ಸರ್ ಪತ್ರಕರ್ತರ ಅವಳಿದು ಮಿತಿ ಮೀರಿ ಸರ್, ಸರ್ ಅವ್ರ ಬಗ್ಗೆ ಸ್ವಲ್ಪ ಬರೀರಿ. ಪತ್ರಕರ್ತರ ಬಗ್ಗೆ ಬರೆದಷ್ಟೇ ನಮ್ಮ ಪತ್ರಿಕೆ ಯಾರೂ ಬರೆದಿಲ್ಲ. ನಮ್ಮ ಪತ್ರಿಕೆ ವರದಿಯನ್ನು ಅದನ್ನು ಜೆರಾಕ್ಸ್ ಮಾಡಿ ಅವರ ಕಚೇರಿ ಬಾಗಿಲಿಗೆ ಅಂಟಿಸಿದ್ರಂತ ಹಿಂದೆ ನಮ್ಮ ಸಿದ್ದು ಬ್ರದರ್ ಗೊತ್ತಿದೆ, ಕಚೇರಿ ಬಾಗಿಲಿಗೆ ಅಂಟಿಸಿದ್ರು ಅಧಿಕಾರಿಗಳು. ಆ ವರದಿ ನೋಡಿ ಪತ್ರಕರ್ತರು ಓಡ್ಬೇಕಂತೇಳಿ ಎಷ್ಟೋ ಮಂದಿ ಆ ವರದಿ ನೋಡಿ ಆ 50-100 ರೂಪಾಯಿ ಕೇಳೋ ಸತ್ಯ ಬಿಟ್ಟಿದ್ರಂತ ಭಾಳ ದಿನ BTD ಒಳಗೆ.
ಬೋರ್ಡ್ ಹಚ್ಚಿದ್ರೆ ನಮ್ಮ ವರದಿ ಪತ್ರಕರ್ತರ ಬಗ್ಗೆ ಬರೆದಿದ್ದಕ್ಕೆ. ಅಂದ್ರೆ ಅಧಿಕಾರಿಗಳಿಗೆ ಅವ್ರಿಗೆ ಗೊತ್ತಾಗಿದೆ, ಕರ್ನಾಟಕ ದರ್ಶನ ವಿಶ್ವ ದರ್ಶನ ಎಸ್ ಎಸ್ ಪಾಟೀಲ್ ಅಂದ್ರೆ ಪತ್ರಕರ್ತರ ಬಗ್ಗೆನೂ ಬಿಡಂಗಿಲ್ಲ, ಯಾರ ಬಗ್ಗೆನೂ ಬಿಡಂಗಿಲ್ಲ, ಅನ್ಯಾಯ ಮಾಡಿದವ ಯಾವನೂ ಇರಲಿ ಅವನ ಬಗ್ಗೆ ಬರಿಲಾರ್ದೆ ಬಿಡಂಗಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಮನೆ ಮಾತಾಗ್ಯದ. ಅದು ನಮಗೆ ಖುಷಿ ಅದ. ಅವ ರೊಕ್ಕ ಕೊಡ್ಲಿ ಬಿಡ್ಲಿ ಏನಾರು ಮಾಡಲಿ, ಆ ಕೊಟ್ಟರು ಬಿಡಂಗಿಲ್ಲ, ಕೊಡ್ಲಿದ್ರು ಬಿಡಂಗಿಲ್ಲ. ಅವನು ಭ್ರಷ್ಟಾಚಾರ ನಮ್ಮಪ್ಪ ಮಾಡ್ಯಾನಂದ್ರೂ ಬರಿತೀವಿ, ನನ್ನ ಮಗ ಮಾಡ್ಯಾನಂದ್ರೂ ಬಿಡಂಗಿಲ್ಲ, ಅವನದು ಭ್ರಷ್ಟಾಚಾರ ಬರೆಯವರೇ ನಾನು. ಇದು ಪತ್ರಿಕಾ ಧರ್ಮ, ಇದು ಪತ್ರಿಕಾ ಧರ್ಮ ನಮ್ಮದು ಕಾರ್ಯ ಇದು. ಎಲ್ಲರೂ ಆ ಕೆಲಸ ಮಾಡಿದ್ದ ಖರೆ ಆದ್ರೆ ನಿಜವಾದ ಧರ್ಮಗಳ ಕಲ್ಯಾಣ ಆಗ್ತದ, ನಿಜವಾದ ಸಮಾಜ ಕಲ್ಯಾಣ ಆಗ್ತದ. ಎಲ್ಲ ಜಾತಿ ವರ್ಗಗಳಲ್ಲಿ ಯಾರೂ ಕೂಡ ಬಡವರಾಗಿ ಉಳಿಯಂಗಿಲ್ಲ, ಯಾರೂ ಕೂಡ ಅವಿದ್ಯಾವಂತರಾಗಿ ಉಳಿಯಂಗಿಲ್ಲ, ಎಲ್ಲರೂ ವಿದ್ಯಾವಂತರಾಗ್ತಾರ, ಎಲ್ಲರೂ ಉದ್ಯೋಗಸ್ಥರಾಗ್ತಾರ, ಎಲ್ಲರೂ ಕೂಡ ಸಮೃದ್ಧ ವ್ಯಕ್ತಿಗಳಾಗ್ತಾರ. ಸತ್ಯ ಶೋಧನ ವರದಿದ್ದ ಬರೆದಿದ್ದ ಖರೆ ಆದ್ರೆ. ಆಗಲಿ, ಸಮಯ ಭಾಳ ತಗೊಂಡೆ, ಸವಿಸ್ತಾರವಾಗಿ ಹೇಳ್ಬೇಕಾಗ್ತದ.